ಕೊಟ್ಟ ಮಾತಿನಂತೆ ನಡೆಯುವವರ ಸಂಖ್ಯೆ ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಅದರಲ್ಲೂ ಸ್ಟಾರ್ ಆದಮೇಲೆ, ಸ್ಟಾರ್ ಪಟ್ಟ ಬಂದ ಮೇಲೆ ಅವರು ಯಾರ ಕೈಗೂ ಜನಸಾಮಾನ್ಯರ ಕೈಗೆ ಸಿಗೋದು ಭಾಳ ಅಪರೂಪ ಅಂತಲೇ ಹೇಳ್ಬೋದು. ಆದರೆ ಇದಕ್ಕೆ ತದ್ವಿರುದ್ಧ ಅಂತ ಹೇಳ್ಬೋದು KL Rahul. KL Rahul ಬಗ್ಗೆ ಇಡೀ ವಿಶ್ವನೇ ಕೊಂಡಾಡುತ್ತೆ. ಅಂದರೆ ಅವರ ಆಟದ ಕಾರ್ಯವೈಖರಿ ಇರ್ಬೋದು ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ಇದೆಲ್ಲದರ ಜೊತೆ ಅವರು ಒಂದು ಸದ್ದಿಲ್ಲದೆ ಮಾಡ್ತಾ ಇರುವಂತಹ ಸೇವೆಗಳು ನಿಜಕ್ಕೂ ಒಂದು ಶ್ಲಾಘನೀಯ ಅಂತ ಹೇಳ್ಬೋದು. ಮತ್ತು ಬೇರೆ ಸ್ಟಾರ್ ಆಟಗಾರರು ಇರ್ಬೋದು ಮತ್ತು ಸ್ಟಾರ್ ಪಟ್ಟ ಕಟ್ಕೊಂಡಂಥವ್ರಿಗೆ ಒಂದು ರೋಲ್ ಮಾಡಲ್ ಅಂತ ಹೇಳ್ಬೋದು. ಇಲ್ಲೇನು KL Rahul ಅವರು ಏನು ಖ್ಯಾತ ಕ್ರಿಕೆಟಿಗರು ಮತ್ತು ಅವರು ಕನ್ನಡಿಗ ರಾಹುಲ್ ಅನ್ನೋ ಒಂದು ಬಿರುದನ್ನು ಪಡೆದುಕೊಂಡಂಥವ್ರು, ಅಂದರೆ ಅಷ್ಟರ ಮಟ್ಟಿಗೆ ಖ್ಯಾತಿ ಪಡೆದುಕೊಂಡಂಥವ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ನಲ್ಲಿ ತಮ್ಮದೇ ಆದ ಸಾಧನೆ ಮಾಡಿದ್ರೂ ಸಹ ಕನ್ನಡಿಗರ ಹೃದಯಕ್ಕೆ ಮಿಡಿಯುವಂತಹ ಕಾರ್ಯ ಅವರಿಂದ ಸದಾ ನಡೀತಾ ಇದೆ. ಅದಕ್ಕೊಂದು ಉದಾಹರಣೆ ಹುಬ್ಬಳ್ಳಿಯ ವಿದ್ಯಾರ್ಥಿಗೆ ನೆರವು ನೀಡಿರುವಂತಹ ಘಟನೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಅಮೃತ್ ಮಾವಿನಕಟ್ಟಿ ಅನ್ನೋ ಒಂದು ವಿದ್ಯಾರ್ಥಿಗೆ ಕಳೆದ ವರ್ಷ ಏನು ಆರ್ಥಿಕ ತೊಂದರೆ ಕಾರಣಕ್ಕಾಗಿ ಆ ವಿದ್ಯಾರ್ಥಿ ಅಮೃತ್ ಆ ವಿದ್ಯಾಭ್ಯಾಸನೇ ಕೈ ಬಿಡ್ಬೇಕನ್ನೋ ಒಂದು ವಿಚಾರ ಮಾಡಿದ್ದ. ಅದು ಹೇಗೋ ಅವರ ಗಮನಕ್ಕೆ ಬಂತು. ಅಂದ್ರೆ ಇಲ್ಲಿ ಮಂಜುನಾಥ್ ಹೆಬ್ಸೂರ್ ಅನ್ನೋರು KL Rahul ಅವರ ಗಮನಕ್ಕೆ ತಂದು ಈ ರೀತಿ ಒಂದು ಏನು ಬಾಗಲಕೋಟೆ ಜಿಲ್ಲೆಯ ಒಬ್ಬ ವಿದ್ಯಾರ್ಥಿ ಈ ರೀತಿ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿ ಒಂದು ವಿದ್ಯಾಭ್ಯಾಸ ಮುಂದುವರ್ಸಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದ. ಆ ಹಿನ್ನೆಲೆಯಲ್ಲಿ ಅಂದ್ರೆ ಆ ಸಂದರ್ಭದಲ್ಲಿ ಅವರು ಕಮಿಟ್ಮೆಂಟ್ ಮಾಡ್ಕೊಂಡಿದ್ರು. ಅಂದ್ರೆ ನಾನು ಆ ವಿದ್ಯಾರ್ಥಿಯ 3 ವರ್ಷದ ಅಂದ್ರೆ ಡಿಗ್ರಿ ಏನು BCom ಓದ್ಲಿಕ್ಕೆ ಏನು ಅವಶ್ಯಕತೆ ಇದೆಯೋ, ಏನು ಫೀಸ್ ಇದೆಯೋ ಅದೆಲ್ಲವನ್ನು ನಾನು ಭರಿಸ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಅದ್ರ ಪ್ರಕಾರನೇ ಕಳೆದ ವರ್ಷ ಮೊದಲ ವರ್ಷದ ಒಂದು ಫೀಸನ್ನು ಕಟ್ಟಿದ್ರು ಅವರು. ಅಷ್ಟಕ್ಕೆ ಏನು ಸಾಮಾನ್ಯವಾಗಿ ಒಂದನೇ ವರ್ಷ ಕಟ್ಟಿಬಿಟ್ಟು ಮರೆಯುವಂಥವರ ಸಂಖ್ಯೆನೂ ಇದೆ. ಆದರೆ KL Rahul ಅದನ್ನು ಮಾಡಲಿಲ್ಲ. ಅವರು ಎರಡನೇ ವರ್ಷ ನೆನಪು ಮಾಡಿಕೊಂಡು ಮತ್ತೆ 75,000 ಚಿಲ್ಲರೆ ಅಮೌಂಟ್ನ ಆ ವಿದ್ಯಾರ್ಥಿಯ ಅಕೌಂಟ್ಗೆ ಹಾಕಿದ್ದಾರೆ. ಆ ವಿದ್ಯಾರ್ಥಿ ಏನಂದ್ರೆ ಈಗ ಈಗಾಗಲೇ ಒಂದು ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಮುಗ್ದಿದೆ. ಈಗ ಮೂರನೇ ಸೆಮ್ ಅಂದ್ರೆ ಎರಡನೇ ವರ್ಷಕ್ಕೆ ಕಾಲಿಟ್ಟಂಥ ಸಂದರ್ಭದಲ್ಲಿ KL Rahul ಕಳಿಸಿಕೊಟ್ಟಂತಹ ದುಡ್ಡನ್ನು ಆ ಒಂದು ಫೀಸ್ ರೂಪದಲ್ಲಿ ಕಟ್ಟಿದ್ದಾನೆ. ಆ ವಿದ್ಯಾರ್ಥಿ ಏನು ಅಮೃತ್ ಏನು ಸದ್ಯ KLE ಸೊಸೈಟಿಯ KLE ವಿಶ್ವವಿದ್ಯಾಲಯದ ಒಂದು ಪದವಿ ಕಾಲೇಜಿನಲ್ಲಿ BCom ಓದ್ತಾ ಇದ್ದಾನೆ. ಆ ಒಂದು ರಾಹುಲ್ ಸಹ ರಾಹುಲ್ ಒಂದು ವಿಶ್ವಾಸನ ವ್ಯಕ್ತಪಡಿಸಿದ್ರು. ಆ ಒಂದು ಮೊದಲು ಏನು ದುಡ್ಡು ಕೊಡುವಂಥ ಸಂದರ್ಭದಲ್ಲಿ ಚೆನ್ನಾಗಿ ಓದೋನು ಒಂದು ಆಶ್ವಾಸನೆ ವ್ಯಕ್ತಪಡಿಸಿದ್ರು. ಅದ ರಾಹುಲ್ ನಿರೀಕ್ಷೆಗೆ ತಕ್ಕಂತೆಯೇ ಈ ವಿದ್ಯಾರ್ಥಿಯು ಸಹ 9.3% ಶೇಕಡ ಒಂದು ಪರ್ಸೆಂಟೇಜ್ ತೆಗೆದುಕೊಳ್ಳುವ ಮೂಲಕ ಒಂದು ರಾಹುಲ್ ನಿರೀಕ್ಷೆನ ಹುಸಿ ಮಾಡಿಲ್ಲ ಆ ವಿದ್ಯಾರ್ಥಿಯು ಸಹ. ಹಾಗಾಗಿ ಆ ಒಂದು ಎಲ್ಲೋ ಒಂದು ಕಡೆ KL Rahul ಈ ರೀತಿಯ ಒಂದು ಸಾಮಾಜಿಕ ಚಟುವಟಿಕೆಗಳು, ಅದರಲ್ಲೂ ಏನು ಕನ್ನಡಿಗರು ಏನು ಕೆಲವೊಂದೇನು ಬಡ ವಿದ್ಯಾರ್ಥಿಗಳಿಗೇನು ತಮ್ಮ ಸ್ಪಂದನೆ ಕೊಡ್ತಾ ಇದ್ದಾರೆ, ಖಂಡಿತ ಒಂದು ಮೆಚ್ಚುವಂಥದ್ದೇ. ಕೇವಲ ಇದು ಒಂದೇ ಘಟನೆ ಅಲ್ಲ, ಈ ಹಿಂದೆನೂ ಸಹ ಒಬ್ಬ ವಿದ್ಯಾರ್ಥಿನಿಗೆ ಏನು ಆರ್ಥಿಕ ತೊಂದರೆ ಇದೆ ಅಂತ ಒಂದು ವಿಷಯ ತಿಳಿದ ಕೂಡಲೇ ಆ ವಿದ್ಯಾರ್ಥಿಗೂ ಸಹ ಇವರು KL Rahul ಅವರು ಆರ್ಥಿಕ ನೆರವು ನೀಡಿದ್ರು. ಈಗ ಇವೇನು ಅಮೃತ ಅನ್ನೋ ವಿದ್ಯಾರ್ಥಿಗೆ ಮೊದಲನೇ ವರ್ಷದ ಫೀಸ್ ಕಟ್ಟಿದ್ರು. ಈಗ ಎರಡನೇ ವರ್ಷ ಸುಮಾರು 75,000 ಹಣವನ್ನು ಕಳುಹಿಸಿಕೊಟ್ಟಿದ್ದಾರೆ. ಅದನ್ನ ಫೀಸ್ ರೂಪದಲ್ಲಿ ಆ ವಿದ್ಯಾರ್ಥಿ ಅಮೃತ ಕಟ್ಟಿದ್ದಾನೆ. ಜೊತೆಗೆ ಆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ್ದಾನೆ ಅಮೃತ್ ಅನ್ನೋ ವಿದ್ಯಾರ್ಥಿ. ಈ ರೀತಿಯ ಒಂದು, ಯಾಕಂದ್ರೆ ನಾನು ಅವ್ರ ಮುಖ ನೇರವಾಗಿ ಮುಖಾಮುಖಿ ಆಗಿಲ್ಲ, ಆದ್ರೆ ನನ್ನ ವಿಷಯ ತಿಳಿದು ಅವ್ರು ಏನಂದ್ರೆ ಆರ್ಥಿಕ ನೆರವು ಅವ್ರಿದ್ದಲ್ಲಿಂದನೇ ನನಗೆ ನೇರವಾಗಿ ದುಡ್ಡನ್ನು ಕಳಿಸಿಕೊಡುವಂತ ಕೆಲಸ ಮಾಡಿದ್ದಾರೆ. ನಿಜಕ್ಕೂ ನಾನು ಅವರ ಒಂದು ಆರ್ಥಿಕ ನೆರವಿನಿಂದನೇ ನಾನು ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಏನು KL Rahul ಮಾಡ್ತಾ ಇರುವಂತಹ ಕಾರ್ಯ ಒಂದು ದೊಡ್ಡ ದೊಡ್ಡ ಏನು ಸ್ಟಾರ್ ಪಟ್ಟ ಕಟ್ಕೊಂಡಂಥವ್ರಿಗೆ ಒಂದು ಮಾದರಿ ಅಂತಾನೆ ಹೇಳ್ಬೋದು. ಈ ರೀತಿಯ ಒಂದು ಕೆಲಸ ಬೇರೆಯವರು ಸಹ ಮಾಡಿದ್ರೆ ಖಂಡಿತ ಒಂದಷ್ಟು ಏನು ಆರ್ಥಿಕ ಸಂಕಷ್ಟತೆಯಿಂದ ಬಳಲ್ತಾ ಇರುವಂತಹ ವಿದ್ಯಾಭ್ಯಾಸ ಮೊಟಕುಗೊಳಿಸಲಿಕ್ಕೆ ಮುಂದಾದಂತಹ ವಿದ್ಯಾರ್ಥಿಗಳಿಗೆ ಖಂಡಿತ ನೆರವಾಗುತ್ತೆ. ಇವರು ಏನು ಈಗ KL Rahul ಪ್ರತಿ ಅಂದ್ರೆ ಅದನ್ನು ನೆನಪಿಟ್ಕೊಂಡು ಕಳಿಸೋದಂದ್ರೆ ಅಷ್ಟು ಸುಮ್ಮನೆ ಅಲ್ಲ. ಯಾಕಂದ್ರೆ ಒಮ್ಮೆ ಒಂದೇನೋ ಒಂದು ಆ ಸಂದರ್ಭದಲ್ಲಿ ಹೇಳಿ ಆಯ್ತು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟ ನಂತರ ಮರೆಯುವಂಥವರ ಸಂಖ್ಯೆನೇ ಹೆಚ್ಚು. ಹಾಗಾಗಿ ಅಂಥವರ ನಡುವೆ KL Rahul ಅಪರೂಪ ಅಂತಾನೆ ಹೇಳ್ಬೋದು. ಈಗ ಎರಡನೇ ವರ್ಷದ ಫೀಸ್ ಕಟ್ಟಿದ್ದಾರೆ, ಜೊತೆಗೆ ಮುಂದಿನ ವರ್ಷ ಮೂರನೇ ವರ್ಷದ ಫೀಸ್ ಸಹ ನಾ ಕಟ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈಗೇನು 3 ಮತ್ತು 4ನೇ ಸೆಮಿಸ್ಟರ್ದು ಫೀಸ್ನ ಕಟ್ಟೋ ಮೂಲಕ ವಿದ್ಯಾರ್ಥಿ ಉತ್ಸಾಹದಿಂದ ಒಂದು ಕಾಲೇಜ್ಗೆ ಅಟೆಂಡ್ ಆಗ್ತಾ ಇದ್ದಾನೆ. ಮತ್ತು ಏನು KL Rahul ಅವರ ನಿರೀಕ್ಷೆಗೆ ತಕ್ಕಂತೆಯೇ ನಾನು ಮತ್ತಷ್ಟು ರಿಸಲ್ಟ್ನಲ್ಲಿ ಮತ್ತಷ್ಟು ಸುಧಾರಣೆ ತಂದುಕೊಳ್ಳೋ ಮೂಲಕ ನಾನು ಮತ್ತಷ್ಟು ಏನು ಒಳ್ಳೆಯ ಉತ್ತಮ ಫಲಿತಾಂಶ ತರ್ತೀನಿ ಅನ್ನೋ ಒಂದು ವಿಶ್ವಾಸದಲ್ಲಿ ಅಮೃತ್ ಇದ್ದಾರೆ. ಈ ಒಂದು KL Rahul ಅವರ ಕಾರ್ಯಕ್ಕೆ ಹುಬ್ಬಳ್ಳಿ ಜನತೆ ಅಲ್ಲದೆ ಕರ್ನಾಟಕದ ಜನತೆ ಹೆಮ್ಮೆಯಿಂದ ಅಭಿಮಾನದ ಮಾತುಗಳನ್ನು ಆಡಿದ್ದಾರೆ.
ನನ್ನ ಹೆಸರು ಅಮೃತ್ ಮಾವಿನಕಟ್ಟಿ. ನಾನು ಬಾಗಲಕೋಟೆ ಜಿಲ್ಲೆಯ ಮಾಳಿಂಗಪುರದ ನಗರದ ವಿದ್ಯಾರ್ಥಿ. ಕಳೆದ ವರ್ಷ ನನ್ನ ಶೈಕ್ಷಣಿಕ ಉದ್ದೇಶದ ಸಲುವಾಗಿ KL Rahul ಅವರು ನನಗೆ ಕಾಲೇಜಲ್ಲಿ ದಾಖಲಾತಿ ಮಾಡಿಸಲು ನನಗೆ ಶೈಕ್ಷಣಿಕ ಸಹಾಯ ಮಾಡಿದ್ದರು. ಅದೇ ರೀತಿ ನಾನು ಅವರಿಗೆ ಅವರ ತಕ್ಕಂತೆ ಓದಿ, ಅವರ ಹಣಕ್ಕೆ ತಕ್ಕಂತೆ ಓದಿ ಪ್ರಥಮ ವರ್ಷ 9.3 CGPA ಮಾಡುವ ಮುಖಾಂತರ ಅವರ ಹೆಸರು ಕೀರ್ತಿ ತಂದೆನು. ಅದೇ ರೀತಿ ಅವರ ಮಾತಿನಂತೆ ಅವರು ಮತ್ತೆ ಮುಂದಿನ ವರ್ಷದ ಓದಿಗೆ ಮತ್ತು ಈ ವರ್ಷವೂ ಮಾತಿನಂತೆ ಮತ್ತೆ 75,000 ಹಣವನ್ನು ನೀಡುವ ಮೂಲಕ ನನಗೆ ಮತ್ತೆ ಸಹಾಯ ಮಾಡಿದ್ದಾರೆ. ಅದನ್ನು ನಾನು ಅವರಿಗೆ ಮತ್ತು ಹುಬ್ಬಳ್ಳಿಯ ಮಂಜುಣ್ಣ ಹೆಬ್ಸೂರ್ ಅವರಿಗೆ ಮತ್ತು ನಮ್ಮ ಊರಿನ ನಿತಿನ್ ಅಣ್ಣ ಅವರಿಗೆ, K.L Rahul sir ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಅವರಿಗೆ ತಕ್ಕ ಅವರ ಹೆಸರು ತರಲು ಅವರು ಹೇಗೆ ಹಣ ನೀಡ್ತಾರೋ ಅದೇ ರೀತಿ ನಾನು ಅವರಿಗೆ ವಿದ್ಯಾಭ್ಯಾಸ ಮೂಲಕ ಚಿರಋಣಿ ಇರುತ್ತೇನೆ.
ಅಮೃತ್ ಮಾವಿನಕಟ್ಟಿ ಎಂಬ ಹುಡುಗಗ K.L Rahul ಅವರು ಕಳೆದ ವರ್ಷ ಅಡ್ಮಿಷನ್ ಮಾಡಿಸಿದ್ರ BCom plus CAಗ. ಆ ಟೈಮ್ನಾಗ ಅವಂಗ ಅಡ್ಮಿಷನ್ ಮಾಡಿಸಿ ಒಂದು ದೊಡ್ಡ ಸಹಾಯವನ್ನು ಮಾಡಿದ್ರು K.L Rahul ಅವರು. ಈ ವರ್ಷ ಕೂಡ ಅವ್ರು ಮಾತು ಕೊಟ್ಟಿದ್ರು, ಅವನಿಗೆ ಮುಂದಿನ ವರ್ಷ ಕೂಡ ನಾವು ಅಡ್ಮಿಷನ್ ಮಾಡ್ತೀವಿ ಅಂತೇಳಿ. ಹಾಗೆ ಆ ಯುವಕ ಕೂಡ 9.3% ಮಾಡುವ ಮೂಲಕ ಅವರ ಹೆಸರನ್ನು ಉಳಿಸಿದ. ಹೀಗಾಗಿ ಅವರೇ ಕರೆ ಮಾಡಿ K.L Rahul ಅವರು ಸ್ವತಃ ಮತ್ತೆ ಅವನಿಗೆ ಈ ಎರಡನೇ ವರ್ಷದ ಅಡ್ಮಿಷನ್ ಮಾಡಿಸಿದಾರ. ಆ ಹುಡುಗ ಕೂಡ ಬಹಳ ನಿಷ್ಠಾವಂತವಾಗಿ ಓದಾಕತ್ತಾನ. ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ಇನ್ನೂ ಏನು ಅವನಿಗೆ ಸಹಾಯ ಬೇಕಾ ನಾವು ಮಾಡೋಕೆ ರೆಡಿ ಇದ್ದೀವಿ. ಆ ಹುಡುಗ ಕೂಡ ಬಹಳ ಚೆನ್ನಾಗಿ ಓದಿ ಅವರು K.L Rahul ಅವರಿಗೆ ನಮಗೂ ಹೆಸರನ್ನು ಕೀರ್ತಿ ತಂದಿದ್ದಕ್ಕೆ ಅವನಿಗೂ ಕೂಡ ನಾವು ಧನ್ಯವಾದ ಸಲ್ಲಿಸ್ತೀವಿ.
ಈ ರೀತಿಯ ಒಂದು ಕಾರ್ಯ ನಿಜಕ್ಕೂ ಒಂದು ಶ್ಲಾಘನೀಯ ಮತ್ತು ರೋಲ್ ಮಾಡೆಲ್ ಅಂತ ಹೇಳ್ಬೋದು ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತವಾಗಿದೆ. ಒಟ್ಟಾರೆ K.L Rahul ಅವರ ಒಂದು ಕಾರ್ಯ ಒಂದು ಎಲ್ಲರಿಗೂ ಮಾದರಿ ಅಂತ ಹೇಳ್ಬೋದು. ಇದೇ ರೀತಿಯ ಒಂದು K.L Rahul ಅವರ ರೀತಿಯಲ್ಲಿನೇ ಬೇರೆಯವರು ಸಹ ಸಹಾಯ ಮಾಡಿದರೆ ಖಂಡಿತವಾಗಿಯೂ ಬಡವರು ಇರ್ಬೋದು ಮತ್ತು ಆರ್ಥಿಕ ಸಂಕಷ್ಟದಲ್ಲಿದ್ದಂತಹ ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯಕ್ಕೆ ನಾಂದಿ ಆಗ್ತದೆ ಮತ್ತು ಅವರ ಭವಿಷ್ಯ ರೂಪಿಸಿದವರಂತ ರೋಲ್ ಮಾಡೆಲ್ ಇವ್ರು ಆಗ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹಾಗಾಗಿ ಒಂದು K.L Rahul ಅವರ ಕಾರ್ಯಕ್ಕೆ ಹುಬ್ಬಳ್ಳಿಯ ಜನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಶಿವರಾಮ ಸುಂಡಿ, News18 Hubballi.